ದರೋಡೆ ಮಾಡಿದ ಡಕಾಯಿತರ ಕಾಲಿಗೆ ಗುಂಡೇಟು ಹಾಕಿದ ಬೀದರ್ ಪೊಲೀಸರು, ಮೂವರು ಡಕಾಯಿತರ ಬಂಧನ. ನಗರದ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಮನೆಯವರನ್ನು ಮಾರಕಾಸ್ತ್ರಗಳಿಂದ ಬೆದರಿಸಿ ಸುಮಾರು 15,55,000 ಮೌಲ್ಯದ ನಗನಾಣ್ಯ ದೋಚಿದ ಪ್ರಕರಣವನ್ನು ಶುಕ್ರವಾರ ಮೇ 2 ಭೇದಿಸಿರುವ ಜಿಲ್ಲಾ ಪೊಲೀಸರು ಮೂವರು ಡಕಾಯಿತರನ್ನು ಬಂಧಿಸಿದ್ದಾರೆ. ಈ ವೇಳೆ ಮುಖ್ಯ ಪೇದೆಗೆ ಚಾಕುವಿನಿಂದ ಇರಿತವಾಗಿದ್ದರೆ ಆರೋಪಿಯೊಬ್ಬನ ಕಾಲಿಗೆ ಗುಂಡೇಟು ತಗುಲಿದೆ. ಕಳೆದ ಏಪ್ರಿಲ್ 26ರಂದು ನಸುಕಿನ ಜಾವ ಮನೆಯ ಬಾಗಿಲು ಮುರಿದು ಒಳಗೆ ಪ್ರವೇಶಿಸಿದ ಐವರು ಮುಸುಕುಧಾರಿಗಳು ಮನೆಯವರನ್ನು ಮಾರಕಾಸ್ತ್ರಗಳಿಂದ ಬೆದರಿಸಿ ಸುಲಿಗೆ ಮಾಡಿದ್ದರು. ಈ ಪ್ರಕರಣ ನಗರದ ಜನರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಪ್ರಕರಣವನ್ನು ಸವಾಲಾಗಿ ಸ್ವೀಕರಿಸಿದ ಜಿಲ್ಲಾ ಪೊಲೀಸರು ಘಟನೆ ನಡೆದ ಒಂದು ವಾರದಲ್ಲಿ ಆರೋಪಿಗಳನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಕಾಯಿತರು ಮಹಾರಾಷ್ಟ್ರದವರಾಗಿದ್ದು, ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಪರ್ಳಿಯ ಕರ್ತಾರ್ ಸಿಂಗ್, ಆತನ ಸಹೋದರನಾದ ಬೀದರ್ನ ನಿವಾಸಿ ಜಗದೀಪ್ ಸಿಂಗ್ ಹಾಗೂ ಪುಣೆಯ ಅಕ್ಷಯ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕಳುವು ಮಾಡಿದ ಚಿನ್ನವನ್ನು ಮಾರಾಟಕ್ಕೆ ಸಹಕಾರ ನೀಡಿದ ವ್ಯಕ್ತಿಯನ್ನು ಸಹ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಾರ್ಯಾಚರಣೆ ವೇಳೆ ಪೊಲೀಸರ ಗುಂಡೇಟಿನಿಂದ ಕರ್ತಾರ್ ಸಿಂಗ್ ಬಲಗಾಲಿಗೆ ಗುಂಡು ತಗುಲಿದ್ದರೆ, ಡಕಾಯಿತನಿಂದ ಚಾಕು ಇರಿತಕ್ಕೆ ಮುಖ್ಯಪೇದೆ ಮಕ್ಸೂದ್ ಅವರ ಭುಜಕ್ಕೆ ಗಂಭೀರ ಗಾಯವಾಗಿದ್ದು, ಇಬ್ಬರನ್ನು ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಘಟನೆ ಹಿನ್ನೆಲೆ ನಗರದ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಕಳೆದ ಶನಿವಾರ ನಸುಕಿನ ಜಾವ ಡಿಸಿ ಕಚೇರಿಯಲ್ಲಿ ಸೂಪರಿಂಟೆಂಡೆಂಟ್ ಆಗಿರುವ ಜ್ಯೋತಿಲತಾ ಸಂತೋಷ್ ಕುಮಾರ್ ಅವರ ಮನೆಗೆ ನುಗ್ಗಿದ ಮುಸುಕುಧಾರಿಗಳು ಈ ದುಷ್ಕೃತ್ಯ ನಡೆಸಿದರು. ಜ್ಯೋತಿಲತಾ ಅವರ ತಾಯಿ ಮತ್ತು ಮಗನಿಗೆ ಚಾಕು ಮತ್ತು ಏರ್ಗನ್ ತೋರಿಸಿ 15 ಲಕ್ಷ ಮೌಲ್ಯದ ಚಿನ್ನ ಮತ್ತು ನಗದು ಹಣ ದೋಚಿದರು. ಪೊಲೀಸರಿಗೆ ಹೇಳದಂತೆ ಬಾತ್ರೂಂನಲ್ಲಿ ಕೂಡಿ ಹಾಕಿದ್ದರು. ಈ ಕುರಿತು ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಎಸ್ಪಿ ಮಾರ್ಗದರ್ಶನದಲ್ಲಿ ಗಾಂಧಿಗಂಜ್ ಮತ್ತು ಬೀದರ್ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡ ವಿಶೇಷ ತನಿಖಾ ತಂಡ ರಚಿಸಲಾಗಿತ್ತು. ಆರೋಪಿಗಳು ತಾಲೂಕಿನ ಹೊನ್ನಿಕೇರಿ ಕ್ರಾಸ್ ಬಳಿ ಓಡಾಡುತ್ತಿರುವ ಕುರಿತು ಖಚಿತ ಮಾಹಿತಿ ಮೇರೆಗೆ ಈ ತಂಡ ದಾಳಿ ನಡೆದಿದೆ. ಡಕಾಯಿತರನ್ನು ವಶಕ್ಕೆ ಪಡೆಯುವ ಸಂದರ್ಭದಲ್ಲಿ ಕರ್ತಾರ್ ಸಿಂಗ್ ಎಂಬಾತ ಚಾಕುವಿನಿಂದ ಹೆಡ್ ಕಾನ್ಸ್ಟೇಬಲ್ ಮಕ್ಸೂದ್ ಅವರ ಭುಜಕ್ಕೆ ಇರಿದಿದ್ದು, ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಪರಿಸ್ಥಿತಿಯನ್ನು ಗಮನಿಸಿದ ಸಿಪಿಐ ಜಿಎಸ್ ಬಿರಾದರ್ ಅವರು ಮೂರು ಸುತ್ತು ಗುಂಡು ಹಾರಿಸಿದ್ದು, ಅದರಲ್ಲಿ ಕರ್ತಾರ್ ಸಿಂಗ್ ಗಾಯಗೊಂಡಿದ್ದಾನೆ. ಈ ವೇಳೆ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಬಳಿಕ ಪರಾರಿಯಾಗಲು ಯತ್ನಿಸಿದ ಜಗಜೀತ್ ಸಿಂಗ್ ಹಾಗೂ ಅಕ್ಷಯ್ನನ್ನು ಸಹ ಬಂಧಿಸಲಾಗಿದೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಬ್ರಿಮ್ಸ್ ಆಸ್ಪತ್ರೆಗೆ ತೆರಳಿ ಗಾಯಗೊಂಡಿರುವ ಮುಖ್ಯಪೇದೆ ಮಕ್ಸೂದ್ ಅವರ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದ್ದಾರೆ. ಈ ಬಗ್ಗೆ ಮಾತನಾಡಿದ ಎಸ್ಪಿ ಪ್ರದೀಪ್ ಗುಂಟಿ, ಬೀದರ್ನ ಓಲ್ಡ್ ಆದರ್ಶ ಕಾಲೋನಿಯ ಮನೆಯಲ್ಲಿ ಡಕಾಯಿತಿ ಪ್ರಕರಣವನ್ನು ಭೇದಿಸಲಾಗಿದ್ದು, ಐವರು ಆರೋಪಿಗಳಲ್ಲಿ ಮೂವರನ್ನು ವಶಕ್ಕೆ ಪಡೆಯಲಾಗಿದೆ. ಇದರಲ್ಲಿ ಕರ್ತಾರ್ ಸಿಂಗ್ ಮತ್ತು ಜಗಜೀತ್ ಸಿಂಗ್ ಇಬ್ಬರು ಸಹೋದರರು. ಸದ್ಯ ಬೀದರ್ನ ನಿವಾಸಿಯಾಗಿರುವ ಜಗಜೀತ್ ಸಿಂಗ್ನ ಮಾಹಿತಿ ಮೇರೆಗೆ ತನ್ನ ಸಹೋದರ ಸೇರಿ ಐವರು ಡಕಾಯಿತರು ಮನೆ ಕಳ್ಳತನಕ್ಕೆ ಯೋಜನೆ ರೂಪಿಸಿದರು.
ಚಿನ್ನಾಭರಣವನ್ನು ಪರಳಿಯಲ್ಲಿ ಮಾರಾಟ ಮಾಡಿ ಐದು ಜನರು ಸಮನಾಗಿ ಹಂಚಿಕೊಂಡಿದ್ದರು. ಇದಕ್ಕೆ ನೆರವು ನೀಡಿದ ವ್ಯಕ್ತಿಯನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ಕರ್ತಾರ್ ಸಿಂಗ್ ವಿರುದ್ಧ ವಿವಿಧೆಡೆ 15 ಡಕಾಯಿತಿ ಪ್ರಕರಣಗಳಿವೆ. ಇನ್ನಿಬ್ಬರು ಕಿಡಿಗೇಡಿಗಳ ಬಂಧನಕ್ಕೆ ಜಾಲ ಬೀಸಲಾಗಿದ್ದು, ಚಿನ್ನಾಭರಣ ಜಪ್ತಿ ಪ್ರಕ್ರಿಯೆ ಸಹ ನಡೆದಿದೆ ಎಂದರು.
ಎಷ್ಟು ಕೇಸಸ್ ಇವೆ ಅವನ ಮೇಲೆ? ಮೊನ್ನೆ ನಮ್ಮ ಗಾಂಧಿಗಂಜ್ ಓಲ್ಡ್ ಆದರ್ಶ್ ಕಾಲೋನಿ ರಾಬರಿ ಆಗಿದೆ. ಇವನು ನಿಮ್ಮ ಮೇಲೆ ದಾಳಿ ಮಾಡಿದ್ದಾನೆ. 26ನೇ ತಾರೀಕು, ಅಂದರೆ ಸುಮಾರು 6 ದಿನದ ಹಿಂದೆ, ನಮ್ಮ ಬೀದರ್ ಗಾಂಧಿಗಂಜ್ ಏರಿಯಾದಲ್ಲಿ ಓಲ್ಡ್ ಆದರ್ಶ್ ಕಾಲನಿದಲ್ಲಿ ಒಂದು ಮನೆಯಲ್ಲಿ ಹೌಸ್ ರಾಬರಿ ಆಗಿದೆ. ಸುಮಾರು ನಾಲ್ಕು ಜನರು ಮನೆಗೆ ನುಗ್ಗಿ, ಇಬ್ಬರು ಹೆಣ್ಮಕ್ಳಿದ್ದಾಗಲೇ ಮನೆಗೆ ನುಗ್ಗಿ ರಾಬರಿ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತದೆ. ಆ ಇಬ್ಬರು ಲೇಡೀಸ್ಗೆ ಒಂದು ರೂಮಲ್ಲಿ ಕೂಡಿ ಹಾಕಿ ಮನೆಯಲ್ಲಿದ್ದ ಸುಮಾರು 280 ಗ್ರಾಮ್ ಗೋಲ್ಡನ್ನು ಕಳ್ಳತನ ಮಾಡಿದ್ದಾರೆ ಅಂತ ನಮಗೆ ಕಂಪ್ಲೇಂಟ್ ಬರುತ್ತದೆ. ಅದಾದ ನಂತರ ಸೀನ್ ಆಫ್ ಕ್ರೈಮ್ ಹೋಗಿ ನಾವು ಸೀನ್ ಆಫ್ ಕ್ರೈಮನ್ನು ಟೆಕ್ನಿಕಲ್ ಟೀಮ್ ಸಮೇತ ನಾವು ಶೋಧನೆ ಮಾಡಿದ್ದಾಗ ಒಂದು ಸುಳಿವು ಸಿಗ್ತದೆ. ಒಂದು ಟೆಕ್ನಿಕಲ್ ಎವಿಡೆನ್ಸ್ ಆಧಾರಿತವಾಗಿ ನಾವು ಆರೋಪಿಗಳು ಯಾರಂತ ನಾವು ಪತ್ತೆ ಮಾಡ್ತೇವೆ. ಆರೋಪಿಗಳು ಬೀಡ್ ಡಿಸ್ಟ್ರಿಕ್ಟ್ ಪರ್ಲಿ ಸಿಟಿಗೆ ಸೇರಿದ್ದವರು.
ಮಹಾರಾಷ್ಟ್ರ.
ಮಹಾರಾಷ್ಟ್ರ. ಸಿಕಿಲ್ಗೇರಿ ಗ್ಯಾಂಗ್ ಅಂತಾರೆ ಇದನ್ನು. ಇದರಲ್ಲಿ ಪ್ರಮುಖ ಆರೋಪಿ ಕರ್ತಾರ್ ಸಿಂಗ್ ಅಂತ ಒಬ್ಬನಿದ್ದಾನೆ. ಈ ಕರ್ತಾರ್ ಸಿಂಗ್ ಮೇಲೆ ಈಗಾಗಲೇ 18 ಕೇಸುಗಳು ದಾಖಲೆ ಆಗಿದ್ದಾವೆ. ಎಲ್ಲ ರಾಬರಿ ಆ್ಯಂಡ್ ಡೆಕಾಟಿ ಕೇಸಸ್ಸು. ತನ್ನ ಅನುಚರರ ಒಟ್ಟಿಗೆ ಇಲ್ಲಿ ನಮ್ಮ ಗಾಂಧಿಗಂಜ್ ಓಲ್ಡ್ ಆದರ್ಶ್ ಕಾಲನಿಯಲ್ಲಿ ರಾಬರಿಗೆ ಬಂದು ಲೂಟಿ ಮಾಡಿರ್ತಾನೆ. ಸೊ ನಾವು ಬೀಡ್ ಡಿಸ್ಟ್ರಿಕ್ಟ್ ಪೊಲೀಸರ ಸಹಾಯ ಕೂಡ ಪಡೆದು ನಾವು, ಹಾಗೂ ಇನ್ನೊಬ್ಬ ಆರೋಪಿ, ಮುಖ್ಯ ಆರೋಪಿ, ಇದರಲ್ಲೆಲ್ಲ ಕಾನ್ಸ್ಪಿರಸಿ ಮಾಡಿದ್ದವನು ಕೂಡ ಪುಣೆಯಲ್ಲಿದ್ದಾನಂತ ನಮಗೆ ಮಾಹಿತಿ ಸಿಕ್ಕಿದೆ. ಮೊನ್ನೆ ನಾವು ಲೋಕಲ್ ಪೊಲೀಸರ ಸಹಾಯ ಪಡೆದು ನಾವು ನಿನ್ನೆ ನಾವು ಆರೋಪಿಗೆ ಲೀಗಲೈಸ್ ಮಾಡಿದ್ದೇವೆ. ಆರೋಪಿಯನ್ನು ಜೈಲಿಗೆ ಕಳಿಸಿಕೊಡುವಾಗ ನಮಗೆ ಕೊಟ್ಟ ಸ್ಟೇಟ್ಮೆಂಟ್ ಆಧಾರಿತವಾಗಿ ನಾವು ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ, ಕರ್ತಾರ್ ಸಿಂಗ್ ಅಂಡ್ ಜಗಜೀತ್ ಸಿಂಗ್ ಅಂತ ಇನ್ನಿಬ್ಬರು ಆರೋಪಿಗಳಿದ್ದಾರೆ ಅಂತ ಪತ್ತೆ ಮಾಡಿ, ಇವತ್ತು ನಮ್ಮ ತಂಡ, ಬೀದರ್ ರೂರಲ್ ಇನ್ಸ್ಪೆಕ್ಟರ್ ಹಾಗೂ ಗಾಂಧಿಗಂಜ್ ಇನ್ಸ್ಪೆಕ್ಟರು ನಮ್ಮ DSP ನೇತೃತ್ವದಲ್ಲಿ ಅವರನ್ನು ಸರ್ಚ್ ಮಾಡಬೇಕಂತ ಹೋದಾಗ ಒಬ್ಬ ಆರೋಪಿ, ಅದರಲ್ಲಿ ಕರ್ತಾರ್ ಸಿಂಗ್ ಅಂತ, ಚಾಕು ತಗೊಂಡು ನಮ್ಮ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರ್ತಾರೆ.
ಮಕ್ಸೂದ್ ಅಂತ ನಮ್ಮ ಹೆಡ್ ಕಾನ್ಸ್ಟೇಬಲ್ ಗಾಯಗೊಂಡಿರ್ತಾರೆ. In an act of self defence ನಮ್ಮ ಇನ್ಸ್ಪೆಕ್ಟರು ಅವರನ್ನು ಆರೋಪಿ ಕಾಲ ಮೇಲೆ ಫೈರಿಂಗ್ ಮಾಡಿರ್ತಾರೆ. ಕರ್ತಾರ್ ಸಿಂಗ್ ಅನ್ನೋ ಆರೋಪಿ ಅಲ್ಲೇ ಸಿಕ್ಕಿರ್ತಾನೆ. ಆಫ್ಟರ್ ಫೈರಿಂಗ್ ನಮ್ಮವರು ಕಸ್ಟಡಿಗೆ ಪಡೀತಾರೆ. ಬಟ್ ಜಗ್ಜಿತ್ ಅನ್ನೋ ಇನ್ನೊಬ್ಬ ಆರೋಪಿ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ ಹೊನ್ನಿಕರಿ ಫಾರೆಸ್ಟ್ ಒಳಗಡೆ. ಆ ವ್ಯಕ್ತಿ ಕೂಡ ಈಗ ಜಸ್ಟ್ ನನಗೆ ಮಾಹಿತಿ ಬಂತು, ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹಿಡಿದಿದ್ದಾರೆ ಅಂತ ಗೊತ್ತಾಗಿದೆ. ಈ ಜಗಜೀತ್ ಸಿಂಗ್ ನಮ್ಮ ಬೀದರ್ನವನ ಆಗಿರ್ತಾನೆ. ಇಲ್ಲೇ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬರ್ತದೆ ಆ ವ್ಯಕ್ತಿಯ ಮನೆ. ಸೊ ಈ ಜಗದೀಶ್ ಸಿಂಗ್, ಈ ಕರ್ತಾರ್ ಸಿಂಗ್ ಎಲ್ಲ ಟೀಮ್ಗೆ ಹೇಳಿಕೊಂಡು ಈ ಮನೆಯನ್ನು ಟಾರ್ಗೆಟ್ ಮಾಡಿಕೊಂಡು ಬರ್ತಾರೆ. ಆ್ಯಕ್ಚುಲಿ ಮೊದಲು ಅವರಾದ ಲಿಮಿಟ್ಸಲ್ಲಿ ಕಳ್ಳತನ ಮಾಡಬೇಕಂತ ಬರ್ತಾರೆ. ಬಟ್ ಅಲ್ಲಿ ಪೊಲೀಸ್ ವ್ಯಾನನ್ನು ನೋಡಿ ಟಾರ್ಗೆಟ್ ಚೇಂಜ್ ಮಾಡಿಕೊಂಡು ಬೀದರ್ ಸಿಟಿ ಕಡೆ ಬರ್ತಾರೆ. ಒಟ್ಟಿನಲ್ಲಿ ಇಲ್ಲಿವರೆಗೂ ನಾವು ಮೂರು ಆರೋಪಿಗಳು, ಕೃತ್ಯದಲ್ಲಿ ಭಾಗವಹಿಸಿದ್ದ ಮೂರು ಆರೋಪಿಗಳನ್ನು ನಾವು ಹಿಡಿದಿದ್ದೇವೆ. ಒಬ್ಬ ಆರೋಪಿ ಅಂದರೆ ಗೋಲ್ಡ್ ಎಲ್ಲ ರಿಸೀವ್ ಮಾಡಿಕೊಂಡು ಅದನ್ನು ಮಾರಿದ್ದ ಇನ್ನೊಬ್ಬ ರಿಸೀವರ್ ಕೂಡ ನಾವು ವಶಕ್ಕೆ ಪಡೆದಿದ್ದೇವೆ. ರಿಕವರಿ ಮಾಡ್ತಾ ಇದ್ದೇವೆ. ಸ್ವಲ್ಪ ಮಟ್ಟಕ್ಕೆ ಗೋಲ್ಡ್ ರಿಕವರಿ ಆಗಿದೆ. ಫುಲ್ ಗೋಲ್ಡ್ ರಿಕವರಿ ಆದ ನಂತರ ನಿಮ್ಮ ಮುಖಾಂತರ ನಾನು ಮಾಹಿತಿ ಪ್ರಕಾರ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ದಾಗ ಏರ್ ಗನ್ ಅಂತ ಒಂದು ವೆಪನನ್ನು ತೋರಿಸಿದ್ದಾರೆ. ಅದು it's not a real weapon. Air gun ಅಂತ ಸ್ಪೋರ್ಟ್ಸ್ ವೆಪನ್ ಥರ ಯೂಸ್ ಮಾಡ್ತಾರೆ, ಅದನ್ನು ತೋರಿಸಿದ್ದಾರೆ ಅಂತ ಗೊತ್ತಾಗಿದೆ. ಈ ಕೃತ್ಯದಲ್ಲಿ ಭಾಗವಹಿಸಿದ್ದ ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ. ಅವರಿನ್ನೂ ಅಬ್ಸ್ಕಾಂಡಿಂಗಲ್ಲೇ ಇದ್ದಾರೆ. ಅವರನ್ನು ಕೂಡ ಅತಿ ಶೀಘ್ರದಲ್ಲೇ ಹಿಡಿತಾರೆ.
ಎಷ್ಟು ಜನ ಸರ್ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು? ಸದ್ಯ ಎಷ್ಟು ಮಂದಿ ಅರೆಸ್ಟ್ ಆಗಿದ್ದಾರೆ ಸರ್?
ಕೃತ್ಯದಲ್ಲಿ
ಇನ್ನೂ ಎಷ್ಟು ಮಂದಿ ಸಿಗ್ಬೇಕು?
ಈಗ ನಮಗೆ ಬರುವ ಮಾಹಿತಿ ಪ್ರಕಾರ ಐದು ಜನರು ಭಾಗವಹಿಸಿದ್ದಾರೆ. ಐದು ಜನರಲ್ಲಿ ಮೂರು ಜನರನ್ನು ಅರೆಸ್ಟ್ ಮಾಡಿದ್ದೇವೆ. ಇಬ್ಬರು ಮಾತ್ರ ಇನ್ನು ಅಬ್ಸ್ಕಾಂಡಿಂಗಲ್ಲಿದ್ದಾರೆ. ಈ ಐದು ಜನರು ದರೋಡೆ ಮಾಡಿದ ನಂತರ ಗೋಲ್ಡ್ ತಗೊಂಡು ಹೋಗಿ ಪರ್ಲಿ ಜಿಲ್ಲೆಯಲ್ಲಿ, ಪರ್ಲಿ ಸಿಟಿಯಲ್ಲಿ ಎಕ್ಸ್ಚೇಂಜ್ ಮಾಡಿರ್ತಾರೆ. ಎಕ್ಸ್ಚೇಂಜ್ ಮಾಡಿ ಬಂದ ದುಡ್ಡಲ್ಲಿ ಐದು ಜನರು ಹಂಚಿಕೊಂಡು ಅವರವರ ಜಾಗಗಳಿಗೆ ಹೋಗಿರ್ತಾರೆ. ಸೊ ಈ ಗೋಲ್ಡನ್ನು ಎಕ್ಸ್ಚೇಂಜ್ ಮಾಡೋಕ್ಕೆ ಸಹಾಯ ಮಾಡಿದ ಒಬ್ಬ ರಿಸೀವರ್ನ ಕೂಡ ನಾವು ಅರೆಸ್ಟ್ ಮಾಡಿದ್ದೇವೆ. ಒಟ್ಟಿನಲ್ಲಿ ಈ ಕೇಸಲ್ಲಿ ನಾಲ್ಕು ಜನರನ್ನು ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೇವೆ. ಇನ್ನೂ ಇಬ್ಬರನ್ನು ಅರೆಸ್ಟ್ ಮಾಡಬೇಕಿದೆ.
Sir, chicken gold.
Gold receive.